ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತನಾಡೋದು ಒಂದು ಅಪರೂಪದ ಬೀಜದ ಬಗ್ಗೆ, ನಸಗುನ್ನಿ ಬೀಜ. ಈ ಬೀಜವನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಹಲವಾರು ಆಯುರ್ವೇದ ಔಷಧಿಗಳಲ್ಲಿ ಬಳಸುತ್ತಾರೆ. ರಕ್ತ ಶುದ್ಧೀಕರಣಕ್ಕೆ ಸಹಾಯಕ. ನಸಗುನ್ನಿ ಬೀಜವನ್ನು ನಿಯಮಿತವಾಗಿ ಬಳಸಿದರೆ ರಕ್ತದ ಅಶುದ್ಧತೆ ಹೋಗಿ ದೇಹ ಶುದ್ಧವಾಗುತ್ತದೆ, ಮುಖದಲ್ಲಿ ಕಾಂತಿ ಹೆಚ್ಚಿಸುತ್ತದೆ. ಜೀರ್ಣಕ್ರಿಯೆ ಸುಧಾರಣೆ. ಈ ಬೀಜದ ಪುಡಿ ಊಟದ ನಂತರ ತೆಗೆದುಕೊಂಡರೆ ಅಜೀರ್ಣ, ಗ್ಯಾಸ್ಟ್ರಿಕ್, ಹೊಟ್ಟೆ ಊತ ಇವುಗಳಿಂದ ರಕ್ಷಣೆ ಕೊಡುತ್ತದೆ. ಮಧುಮೇಹ ನಿಯಂತ್ರಣ. ನಸಗುನ್ನಿ ಬೀಜವನ್ನು ಬೆಚ್ಚಗಿನ ನೀರಿನಲ್ಲಿ ನೆನೆಸಿ ತಿನ್ನೋದರಿಂದ ಶುಗರ್ ಲೆವೆಲ್ ನಿಯಂತ್ರಣದಲ್ಲಿರುತ್ತದೆ. ಆಯುರ್ವೇದದಲ್ಲಿ ಇದನ್ನ ಪ್ರಾಕೃತಿಕ ಇನ್ಸುಲಿನ್ ಅಂತ ಹೇಳುತ್ತಾರೆ. ತೂಕ ನಿಯಂತ್ರಣ. ಈ ಬೀಜ ದೇಹದ ಕೊಬ್ಬು ಕರಗಿಸಲು ಸಹಾಯ ಮಾಡುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ಉತ್ತಮ ಫಲಿತಾಂಶ ಕೊಡುತ್ತದೆ. ಕೂದಲು ಮತ್ತು ಚರ್ಮದ ಆರೈಕೆ. ನಸಗುನ್ನಿ ಬೀಜದಲ್ಲಿ ಇರುವ ಪೋಷಕಾಂಶಗಳು ಕೂದಲು ಉದುರುವುದು ತಡೆಯುತ್ತವೆ, ಚರ್ಮಕ್ಕೆ ಹೊಳಪು ಕೊಡುತ್ತವೆ. ದೇಹದ ಉಷ್ಣತೆ ಕಡಿಮೆ ಮಾಡಲು ಈ ಬೀಜ ತಂಪಾದ ಗುಣ ಹೊಂದಿದ್ದು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ.
ನಸಗುನ್ನಿ, ವೆಲ್ವೆಟ್ ಬೀನ್ ಅಥವಾ ಮುಕುನ ಪ್ರೂರಿಯನ್ಸ್ ಒಂದು ಶಕ್ತಿ ನೀಡುವ ಹಾಗೂ ಔಷಧೀಯ ಬೀಜವಾಗಿದೆ. ಇದು ಶತಮಾನಗಳಿಂದ ಆಯುರ್ವೇದದಲ್ಲಿ ವಿವಿಧ ರೋಗಗಳಿಗೆ ಉಪಯೋಗವಾಗುತ್ತಿದೆ. ನಸಗುನ್ನಿ ಬೀಜದ ಪ್ರಯೋಜನಗಳು. ನಸಗುನ್ನಿ ಬೀಜಗಳು ಕಪ್ಪು ಬಣ್ಣದ, ಸಣ್ಣ ಗಾತ್ರದ ಮತ್ತು ಪ್ರೋಟೀನ್, ಖನಿಜ ಮತ್ತು ಎಲ್-ಡೋಪಾ ಎಂಬ ನೈಸರ್ಗಿಕ ಕೆಮಿಕಲ್ನಿಂದ ಸಮೃದ್ಧವಾಗಿರುತ್ತವೆ. ಈ ಬೀಜಗಳನ್ನು ನೈಸರ್ಗಿಕ ಟೋನಿಕ್ ಎಂದು ಪರಿಗಣಿಸಲಾಗುತ್ತದೆ. ಶುಕ್ರಾಣು ವೃದ್ಧಿಗೆ ಸಹಕಾರಿ. ನಸಗುನ್ನಿ ಬೀಜಗಳು ಪುರುಷರ ಲೈಂಗಿಕ ದೌರ್ಬಲ್ಯ ಮತ್ತು ಶುಕ್ರಾಣುಗಳ ಸಂಖ್ಯೆ ಕಡಿಮೆಯಾಗಿರುವ ಸಮಸ್ಯೆಗೆ ಅತ್ಯುತ್ತಮ ಪರಿಹಾರ. ಇದು ಧಾತು ಪುಷ್ಟಿಗೆ, ಅಂದರೆ ವೀರ್ಯಶಕ್ತಿಗೆ ಸಹಾಯ ಮಾಡುತ್ತದೆ. ನರವ್ಯೂಹದ ಶಕ್ತಿ ಹೆಚ್ಚಿಸುತ್ತದೆ. ನಸಗುನ್ನಿ ಬೀಜದ ಪ್ರಮುಖ ಅಂಶ ಎಲ್-ಡೋಪಾ. ಇದು ಮೆದುಳಿನ ಡೋಪಮೈನ್ ಉತ್ಪಾದನೆಯನ್ನು ಹೆಚ್ಚಿಸಿ ಮನೋಬಲ ಮತ್ತು ಒತ್ತಡ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಇದರ ಚೂರ್ಣ ಸೇವನೆಯಿಂದ ವಾತ, ಪಿತ್ತ ಮತ್ತು ಕಫ ದೋಷಗಳು ಸಮತೋಲನದಲ್ಲಿರುತ್ತವೆ. ಇದು ಹೊಟ್ಟೆ ಉಬ್ಬರಿಕೆ ಹಾಗೂ ಅಜೀರ್ಣತೆಯಿಂದ ರಕ್ಷಿಸುತ್ತದೆ. ಸಂಧಿ ಹಾಗೂ ಮಂಡಿ ನೋವಿಗೆ ಪರಿಹಾರ. ನಸಗುನ್ನಿ ಪೌಡರ್ ಅಥವಾ ಕಷಾಯವನ್ನು ಹಾಲಿನೊಂದಿಗೆ ಸೇವಿಸಿದರೆ ವಾತ ಮತ್ತು ಕೀಲು ನೋವಿಗೆ ಶಮನ ಉಂಟಾಗುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ನಸಗುನ್ನಿ ಬೀಜಗಳಲ್ಲಿರುವ ಆಂಟಿಆಕ್ಸಿಡೆಂಟ್ಗಳು ದೇಹದ ರಕ್ಷಣಾ ಶಕ್ತಿಯನ್ನು ಬಲಪಡಿಸಿ ನಿಸರ್ಗದ ರೋಗನಿರೋಧಕ ಶಕ್ತಿ ಹೆಚ್ಚಿಸುತ್ತವೆ. ತೂಕ ಮತ್ತು ಶಕ್ತಿಯ ಸಮತೋಲನ. ಇದು ದೇಹದ ಜೀವಶಕ್ತಿಯನ್ನು ಹೆಚ್ಚಿಸುತ್ತದೆ ಹಾಗೂ ಶ್ರಮದ ಬಳಿಕ ಶಕ್ತಿಯನ್ನು ಪುನಃ ಸ್ಥಾಪಿಸಲು ನೆರವಾಗುತ್ತದೆ. ಆದ್ದರಿಂದ ಇದು ಕ್ರೀಡಾಪಟುಗಳಿಗೂ ಉಪಯುಕ್ತ. ಬಳಸುವ ವಿಧಾನ: ನಸಗುನ್ನಿ ಬೀಜವನ್ನು ಹಾಲಿನಲ್ಲಿ ಬೇಯಿಸಿ ಒಣಗಿಸಿ ಪುಡಿ ಮಾಡಿ ಪ್ರತಿದಿನ 1 ಚಮಚ ಬಿಸಿ ಹಾಲಿನೊಂದಿಗೆ ಸೇವಿಸಬಹುದು. ಕೆಲವು ಮಂದಿ ಇದರ ಪೌಡರ್ ಅಥವಾ ಕ್ಯಾಪ್ಸ್ಯೂಲ್ ರೂಪದಲ್ಲಿಯೂ ಸೇವಿಸುತ್ತಾರೆ. ಎಚ್ಚರಿಕೆ: ಗರ್ಭಿಣಿಯರು, ಹೃದಯ ಅಥವಾ ಮೂತ್ರಪಿಂಡ ಸಮಸ್ಯೆ ಇರುವವರು ವೈದ್ಯರ ಸಲಹೆಯಿಲ್ಲದೆ ಸೇವಿಸಬಾರದು. ಹೆಚ್ಚು ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ನರ್ವಸ್ ಸಿಸ್ಟಮ್ ಮೇಲೆ ಅಡ್ಡ ಪರಿಣಾಮ ಬೀರುವ ಸಾಧ್ಯತೆ ಇದೆ.